ನಮಸ್ಕಾರ. ಮತ್ತೊಂದು ಮಾತು ನಿಮ್ಮ ಮುಂದೆ ಮಂಡಿಸೋಕ್ಕೆ ರೆಡಿಯಾಗಿ ಕೂತಿದ್ದೀನಿ. ಅದಕ್ಕಿಂತ ಮೊದಲು ಒಂದು ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ಮೆಚ್ಕೊಳ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ. ಸಬ್ಸ್ಕ್ರೈಬರ್ಗಳಾದರೆ ನನ್ನ ಎಲ್ಲ ವಿಡಿಯೋಗಳು ತಕ್ಷಣ ನಿಮ್ಗೆ ಸಿಗುತ್ತೆ, ಹಳೆ ವಿಡಿಯೋಗಳನ್ನು ತಕ್ಷಣ ನೋಡ್ಬೋದು. ಆ ಬಟನ್ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬರ್ಗಳಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ನೀವು ಒಟ್ಟು ಕುಟುಂಬದ ಯಾವುದೇ ಒಬ್ಬ ಸದಸ್ಯನಿಂದ ಯಾವುದೇ ಆಸ್ತಿ ಖರೀದಿ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಅಥವಾ ಖರೀದಿ ಮಾಡಿದರೆ ಆಗ್ತಕ್ಕಂಥ ರಿಸ್ಕು, ತೊಂದರೆ ಏನಾಗುತ್ತೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಒಟ್ಟು ಕುಟುಂಬ ಅಂದರೆ 2, 1, 2, 3, 4 ಜನ್ರೇಷನ್ದ ಒಟ್ಟಿಗೆ ಬಂದಿರ್ತಾರೆ. ಅವರು ಡಿವೈಡ್ ಆಗಿರಲ್ಲ, ಒಂದೇ ಆಸ್ತಿ ಬೇಕಾದಷ್ಟು 1, 2, 3 ಸಂಸಾರಗಳು ವಾಸ ಮಾಡ್ತಾ ಇರ್ತಾರೆ, ಅಥವಾ ಒಂದೇ ಕಡೆ ವಾಸ ಮಾಡ್ತಿರ್ಬೋದು, ಬೇರೆ ಬೇರೆ ಕಡೆ. ಆದರೆ ಪ್ರಾಪರ್ಟಿ ಆಸ್ತಿ ಮಾತ್ರ ಜಂಟಿಯಾಗಿರುತ್ತೆ. ಗೊತ್ತಾಯ್ತೆ? ಯಾರೋ ಒಬ್ಬರು ಕುಟುಂಬದ ಹಿರಿಯರ ಹೆಸರಲ್ಲಿರುತ್ತೆ, ತಂದೆ ಹೆಸರಲ್ಲಿರುತ್ತೆ, ಅಜ್ಜನ ಹೆಸರಲ್ಲಿರುತ್ತೆ, ಅಥವಾ ಅಣ್ಣ ದೊಡ್ಡ ಅಣ್ಣನ ಹೆಸರಲ್ಲಿರುತ್ತೆ, ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ ಅಲ್ವಾ? ಹೌದು, ಅದೇ ರೀತಿ ನಡ್ಕೊಂಬರುತ್ತೆ. ಈ ಕಾನೂನು ಏನು ಹೇಳುತ್ತೆ ಅಂದರೆ, ನೀವು ಯಾರೋ ಒಬ್ಬ ಕರ್ತ ಅಂತ ಹೇಳ್ತೀವಲ್ಲ, ಮ್ಯಾನೇಜರ್ ಆಫ್ the family ಅಂತೀವಿ. ಆ ದೊಡ್ಡ ಮನುಷ್ಯ ಯಾರ ಹೆಸರಲ್ಲಿ ಖಾತೆ ಇರುತ್ತೆ ಅದು ದೊಡ್ಡವರು ಮನೆಯಲ್ಲಿ, ಅವರು ಕುಟುಂಬದ ಅವಶ್ಯಕತೆಗಳಿಗೆ ಆಸೆ, ಲೀಗಲ್ ನೆಸೆಸಿಟಿ ಅಂತೀವಿ, ಗೊತ್ತಾಯ್ತಾ? ಕುಟುಂಬದ ತುರ್ತು ಖರ್ಚು ವೆಚ್ಚಗಳಿಗೋಸ್ಕರ ಯಾವುದಾರ ಆಸ್ತಿ ಮಾರ್ಬೋದು, ಏನು ತೊಂದರೆ ಇಲ್ಲ, ಕಾನೂನು ಹೇಳುತ್ತೆ. ಆದರೆ ಸಾಮಾನ್ಯವಾಗಿ ಮಾರೋದಿಲ್ಲ, ತುಂಬ ತೊಂದರೆ ಆದರೆ ಮಾರೇ ಮಾರ್ತಾರೆ, ಗೊತ್ತಾಯ್ತಾ? ಕಾನೂನು ಹೇಳುತ್ತೆ ಅಂದರೆ ಆ ಥರ ಕುಟುಂಬದ ಮ್ಯಾನೇಜರು ಅಂದರೆ ಕರ್ತ ಆಸ್ತಿಯನ್ನು ಮಾರಿದರೆ ಯಾರನ್ನೂ ಕೇಳಬೇಕಾದ್ದಿಲ್ಲ. ಯಾಕಂದರೆ ಕುಟುಂಬದ ಹಿತದೃಷ್ಟಿಯಿಂದ ಶ್ರೇಯೋಭಿವೃದ್ಧಿಗಾಗಿ ಲೀಗಲ್ ನೆಸೆಸಿಟಿಗೋಸ್ಕರ ಮಾರ್ತಾ ಇರ್ತಾನೆ ಅಂತ ಹೇಳುತ್ತೆ, ಗೊತ್ತಾಯ್ತಾ? ಇದು ಒಂದು ವಿಷಯ. ಇನ್ನೊಂದು ವಿಷಯ ಅಂದರೆ, ಈಗ ನೀವು ಲೀಗಲ್ ನೆಸೆಸಿಟಿ ಇಲ್ಲಪ್ಪ, ತುರ್ತು ಇಲ್ಲ, ಆಗ ನೀವು ಮಾರಬೇಕು. ಕುಟುಂಬದವರು ಏನು ಮಾಡಬೇಕಾಗತ್ತೆ? ಎಲ್ಲ ಸದಸ್ಯರು ಸೇರಿ ಒಟ್ಟಾಗಿ ಕ್ರಯಪತ್ರ ಬರ್ಕೊಡ್ಬೇಕಾಗತ್ತೆ ಕೊಳ್ಳೋರಿಗೆ. ಆಗ ಮಾತ್ರ ಆ ಹಕ್ಕು ಬದಲಾವಣೆ ಆಗುತ್ತೆ, ಇಲ್ದವ್ರು ಆಗೋದಿಲ್ಲ. ಇದು ನಿಮಗೆ ಜ್ಞಾಪಕ ಇರಲಿ. ಮತ್ತು ನಾನು ಹೇಳಿದ್ನಲ್ಲ ಮೊದಲು, ಯಾರು ಕುಟುಂಬದ ಕರ್ತ ಮಾಡಿಕೊಡ್ಬೋದು ಅಂಥೇಳಿ, ಆ ಮಾಡಿಕೊಟ್ರೆ ಯಾರಾದರೂ ಒಬ್ಬರು ಕುಟುಂಬದ ಸದಸ್ಯರು ತಕರಾರು ಹಾಕಿದರೆ, ಈಗೆಲ್ಲ ಭಾಳ ಸಾಮಾನ್ಯ, ಹಿಂದೆಲ್ಲ ಯಾರೂ ಹಾಕ್ತಿರಲಿಲ್ಲ. ಕುಟುಂಬದಲ್ಲಿ ದೊಡ್ಡವರು, ಯಜಮಾನರು, ಕರ್ತ ಅಂದರೆ ಸ್ವಲ್ಪ ಗೌರವ ಇರ್ತಿತ್ತು, ಅವರು ಮಾಡಿದಂಥ ಕೆಲಸಗಳಿಗೆ ಗೌರವ ಕೊಡ್ತಾಯಿದ್ರು. ಭಾಳ ಕಮ್ಮಿ ಜನ ಅದನ್ನು ಕ್ವಶನ್ ಮಾಡ್ತಾಯಿದ್ರು. ಈಗಾಗಲ್ಲ, ಕುಟುಂಬದ ಕರ್ತಗಳು ಆ ಥರ ನಡ್ಕೊಳ್ಳಲ್ಲ, ಬೇರೆ ಸದಸ್ಯರು ಆ ಥರ ನಡ್ಕೊಳ್ಳಲ್ಲ. ಯಾವ್ದಾರು ಆ ಥರ ಕುಟುಂಬದ ಕರ್ತರಿಂದ ನೀವು ಕ್ರಯಪತ್ರ ಬರ್ಸ್ಕೊಂಡ್ರೆ ಕಾನೂನು ನಿಮ್ಮ ಪರವಾಗಿದ್ದರೂ ಕೂಡ, ಆದರೆ ಯಾರಾದರೂ ತಕರಾರು ತೆಗಿತಾರೆ. ಆ ತಕರಾರು ತೆಗೆದಾಗ ನಾನು ಕುಟುಂಬದ ಶ್ರೇಯೋಭಿವೃದ್ಧಿಗಾಗಿ, ಲೀಗಲ್ ನೆಸೆಸಿಟಿಗೋಸ್ಕರ, ಕುಟುಂಬದ ಅನಿವಾರ್ಯ ಅವಶ್ಯಕತೆಗಳಿಗೋಸ್ಕರ ನಾನು ಅದನ್ನು ಮಾರಿದೆ ಅಂತ ಪ್ರೂವ್ ಮಾಡಬೇಕಾಗತ್ತೆ. ಯಾರೋ ಕರ್ತ ಕ್ರಯಪತ್ರ ಬರ್ಕೊಟ್ಟನು, ಅದು ಕೂಡ ಸ್ವಲ್ಪ ರಿಸ್ಕೆ, ಅದು ಬೇಡ ಅಂತ ನಾನು ಹೇಳ್ತೀನಿ. ಈ ಒಟ್ಟು ಕುಟುಂಬದ ಆಸ್ತಿ ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಕುಟುಂಬದ ಎಲ್ಲ ಸದಸ್ಯರ ಸಹಿ ತಗೊಂಡು, ಗೊತ್ತಾಯ್ತು, ಯಾರೋ ಒಬ್ರು ಬರ್ಕೊಟ್ರೆ ಉಳಿದವರೆಲ್ಲ ಕನ್ಸೆಂಟ್ ಸಹಿ ಅಂತ ಸಾಕ್ಷಿ ಅಂತ ಕರೀತಾರೆ. ಒಪ್ಪಿಗೆ ಸಾಕ್ಷಿಗಳ ಬರೆದ್ರೂ ಪರವಾಗಿಲ್ಲ, ಆದರೆ ಎಲ್ಲರೂ ಅಲ್ಲಿ ಸೇರಿರಬೇಕು ಕ್ರಯಪತ್ರದಲ್ಲಿ. ಅವರು ನಿಮಗೆ ಬರ್ಕೊಟ್ರೆ ನಿಮಗೆ ಹಕ್ಕು ಬದಲಾವಣೆ ಆಗುತ್ತೆ, ನೀವು ಅದನ್ನು ಯಾವುದೇ ತಲೆನೋವಿಲ್ಲದೆ ಆಸ್ತಿಯನ್ನು ಅನುಭವಿಸ್ಬೋದು. ಇಲ್ಲದವರೇ ತೊಂದರೆ ಕಟ್ಟಿಟ್ಟ ಬತ್ತು. ಈಗಂತೂ ಭಾಳ ಸಾಮಾನ್ಯ ಆಗಿದೆ ಇದು, ಗೊತ್ತಾಯ್ತಾ? ಯಾರೋ ಕೆಲವು ಬರ್ಕೊಡ್ತಾರೋ, ಒಬ್ರು ಇರೋಲ್ಲ, ಗೊತ್ತಾಯ್ತಾ? ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಇರಲಿ ಅವರೆಲ್ಲರ ಸಹಿಯನ್ನು ನೀವು ತಗೋಬೇಕಾಗತ್ತೆ. ನಾನಿವತ್ತು ಹೇಳಕ್ಕೆ ಹೊರಟಿರೋದು ಇದಕ್ಕೆ ಸ್ವಲ್ಪ ವ್ಯತಿರಿಕ್ತವಾದ ಸಂದರ್ಭ. ಅದೇನೆಂದರೆ, ಒಟ್ಟು ಕುಟುಂಬ ಇರುತ್ತೆ, ವಿಭಾಗ ಆಗಿರಲ್ಲ, ಆಯಿತಾ? ದೊಡ್ಡವನ ಹೆಸರಲ್ಲಿರುತ್ತೆ ಅಥವಾ ಯಾರ್ದೋ ತಂದೆ ಹೆಸರಲ್ಲಿರುತ್ತೆ, ಮಕ್ಕಳೆಲ್ಲ ಒಟ್ಟಿಗೆ ಇರ್ತಾರೆ. ಆಗ ಯಾವ ಕುಟುಂಬದ ಯಾವುದೋ ಒಬ್ಬ ವ್ಯಕ್ತಿ ವಿಭಾಗಕ್ಕಿಂತ ಮೊದಲೇ ಯಾವುದೋ ಆಸ್ತಿಯನ್ನು ತಾನು ಖರೀದಿ ಮಾಡಿರ್ತಾನೆ. ಆ ಕ್ರಯಪತ್ರ ಅವನ ಹೆಸರಲ್ಲಿರುತ್ತೆ, ಗೊತ್ತಾಯ್ತಾ? ಅವನು ಮಾರಾಟ ಮಾಡೋಕ್ಕೆ ಹೋಗ್ತಾನೆ. ಆಗ ಸಾಮಾನ್ಯವಾಗಿ ಏನಾಗುತ್ತೆ, ಅವನು ನಿಮ್ಮ ಹತ್ರ ಬಂದು ಇದು ನನ್ನ ಸ್ವಂತ ಆಸ್ತಿ, ನನ್ನ ಸ್ವಾಯತ್ತ ಆಸ್ತಿ, ನಾನು ಮಾರ್ತಾ ಇದೀನಿ, ಕೊಂಡ್ಕೊಳ್ಳಿ ಅಂತ. ನೀವು ಆತ ಸ್ವಾಯತ್ತ ಆಸ್ತಿ, ತಾನು ಕಷ್ಟಪಟ್ಟು ಕೊಂಡಿರ್ತಕ್ಕಂಥ ಆಸ್ತಿ, ಅವನ ಹೆಸರಿಗೆ ಖಾತೆ ಪಾಣಿ ಇದೆ, ನಾನು ಕೊಂಡ್ಕೋಬೇಕು ಅಂತ ನೀವು ಕೊಂಡ್ಕೊಂಡ್ರೆ ತೊಂದರೆ ಆಗ್ತಕ್ಕಂಥದ್ದು 100ಕ್ಕೆ 100 ಈಗಿನ ದಿನಗಳಲ್ಲಿ ಗ್ಯಾರಂಟಿ. ಯಾಕೆ ಅಂತೀರಾ? ಈಗ ಆತ ತನಗೆ ಸ್ವಾಯತ್ತ ಆಸ್ತಿ ವಿಭಾಗ ಆಗದಲ್ಲೇ ತನ್ನ ಕುಟುಂಬದಲ್ಲಿ ತನ್ನ ಸ್ವಾಯತ್ತ ಆಸ್ತಿ ಅಂತ ಯಾವುದೋ ಒಂದು ಆಸ್ತಿ ಬಗ್ಗೆ ಹೇಳ್ಕೋಬೇಕಾದ್ರೆ ತಾನು ಕ್ರಯ ಕೊಂಡಿದ್ದೇನೆ ಅಥವಾ ನನಗೆ ಗ್ರ್ಯಾಂಟ್ ಆಗಿದೆ ಅಂತ ಹೇಳ್ಬೇಕಾದ್ರೆ ಅವನು ಕೊಳ್ಳೋದಕ್ಕೆ ಫಂಡು ಅಂದರೆ ಹಣ ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆ ಬರುತ್ತೆ. ಒಟ್ಟು ಕುಟುಂಬದಲ್ಲಿ ನೀವಿದ್ದಾಗ ನಿಮ್ಮ ಹೆಸರಿನಲ್ಲಿ ಯಾವುದೇ ಆಸ್ತಿಯನ್ನು ನೀವು ಖರೀದಿ ಮಾಡಿದರೆ ಕಾನೂನಿನಲ್ಲಿ ಒಂದು ಪ್ರಿಸಂಪ್ಷನ್ ಇದೆ, ಪೂರ್ವಭಾವನೆ ಏನಂದರೆ ಅದು ಒಟ್ಟು ಕುಟುಂಬದ ಹಣದಿಂದಲೇ ಖರೀದಿ ಮಾಡಿದ್ದು ಅಂತ, ಗೊತ್ತಾಯ್ತಾ? ಅದನ್ನು ಆ ಒಂದು ಪ್ರಿಸಂಪ್ಷನ್ನು ಅಥವಾ ಪರಿಭಾವನೆಯನ್ನು ಹೋಗಲಾಡಿಸ್ತಕ್ಕಂಥ ಒಂದು ಭಾರ, ಜವಾಬ್ದಾರಿ ಯಾರು ಮಾರ್ತಾರೋ ಅವನ ಮೇಲಿರುತ್ತೆ. ಈಗ ಕೆಲವು ಕುಟುಂಬದಲ್ಲಿ ಏನಾಗುತ್ತೆ, ಸದಸ್ಯರು ಇರ್ತಾರೆ, ಅವ್ರು ಯಾವುದೋ ನೌಕರಿ ಮಾಡ್ತಾ ಇರ್ತಾರೆ, ಗೊತ್ತಾಯ್ತಾ? ಎಲ್ಲೋ ಸರ್ಕಾರಿ ನೌಕರಿ, ಸಾಮಾನ್ಯ ಮೇಷ್ಟ್ರುಗಳಾಗ ಜಾಸ್ತಿ, ಗೊತ್ತಾಯ್ತಾ? ಮೇಷ್ಟ್ರು ಲೆಕ್ಚರರು ಆಗಿರ್ತಾರೆ, ಅಥವಾ ಇನ್ಯಾವುದೋ ಒಂದು ವೃತ್ತಿ ಮಾಡ್ತಿರ್ತಾರೆ, ಅಥವಾ ವ್ಯಾಪಾರ ಮಾಡ್ತಿರ್ಬೋದು. ಅಂದರೆ ಅವರಿಗೆ ಅವರದ್ದೇ ಆದ ಸ್ವಂತ ವರಮಾನ ಇದ್ದ ಪಕ್ಷದಲ್ಲಿ ಆಗ ಅವರು ಕೊಂಡಿದ್ದರೆ ನೀವು ಮುಂದುವರಿಬೋದು, ಗೊತ್ತಾಯ್ತಾ? ಆಗಲೂ ಕೂಡ ನೀವು ವಿವರಗಳನ್ನು ತಗೋಬೇಕಾಗತ್ತೆ. ನಿಮಗೆ ಸಂಬಳ ಬರುತ್ತೆ, ಈಗ ಅವನ ವರಮಾನಕ್ಕೂ ಕೊಂಡಿರ್ತಕ್ಕಂಥ ಆತ ಕೊಂಡು ಮಾರಕೊಂಡಿದ್ದಾನ ಆಸ್ತಿಗೂ ಬೆಲೆಯಲ್ಲಿ ತುಂಬ ವ್ಯತ್ಯಾಸ ಆದರೆ, ಒಂದಕ್ಕೂ ಒಂದಕ್ಕೂ ತಾಳಮೇಳ ಆಗದೋದ್ರೆ ಆಗಲೂ ಅನುಮಾನ ಪಡಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ನಂಗೊಂದು 4-5 ಕೇಸ್ಗಳು ನನ್ನ ಗಮನಕ್ಕೆ ಬಂದಿದೆ. ಆದ್ದರಿಂದ ನಿಮಗೆ ಮಾತಾಡಬೇಕು, ಎಚ್ಚರಿಕೆ ವಹಿಸಿ ಅಂತ ಹೇಳಬೇಕು ಅನ್ನೋ ಕಾರಣಕ್ಕೆ ಈ ಮಾತುಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಆತ ಒಟ್ಟು ಕುಟುಂಬದಲ್ಲಿ ಇದ್ದಾನೆ, ಒಟ್ಟು ಕುಟುಂಬದಲ್ಲಿ ವಿಭಾಗ ಆಗಿಲ್ಲ, ಆಗಲೂ ಆಗ ಒಟ್ಟು ಕುಟುಂಬದಲ್ಲಿ ಇದ್ದಾಗಲೇ ಒಂದು ಕ್ರಯಪತ್ರದ ಮೂಲಕ ಒಂದು ಆಸ್ತಿನ ಖರೀದಿ ಮಾಡ್ತಾನೆ. ಆ ಖರೀದಿ ಮಾಡಿದಾಗ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಮುಖ್ಯವಾದ ಪ್ರಶ್ನೆ ಅಂದರೆ ಅದು ಅವನ ಸ್ವಂತ ಹಣವೇ? ಅವನಿಗೆ ಆ ತರಹದ ಸ್ವಂತ ವರಮಾನ ಇರ್ತಕ್ಕಂಥ ಯಾವ್ದಾರ ಮಾರ್ಗ ಇತ್ತೆ? ನೌಕರಲ್ಲಿದ್ನೆ, ಬಿಸ್ನೆಸ್ ಮಾಡ್ತಿದ್ನೆ, ನೌಕರಿ ಇದ್ದರೆ ಎಲ್ಲಿ ನೌಕರಿ, ಸಂಬಳ ಎಷ್ಟು, ವಿವರ ತಿಳ್ಕೊಬೇಕಾಗತ್ತೆ. ಬಿಸ್ನೆಸ್ ಮಾಡ್ತಿದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ನಾ, ಎಷ್ಟು ವರಮಾನ ಇತ್ತು, ಅದು ತೊಗೊಳಕ್ಕಾತ ಸಾಧ್ಯವೇ?
ಇತ್ಯಾದಿಗಳ ತನಿಖೆ ಮಾಡಬೇಕಾಗತ್ತೆ. ಆತ ತಾನು ಒಟ್ಟು ಕುಟುಂಬದಲ್ಲಿದ್ದು ನನ್ನ ಸ್ವಾಯತ್ತ ಸಂಪಾದನೆಯಿಂದ ಆಸ್ತಿ ಕೊಂಡಿದ್ದೀನಿ ಅಂದರೆ ಯಾವುದೇ ಅದಕ್ಕೆ ಪ್ರೂಫ್ ಇಲ್ಲದೋ ಹೋದರೆ ನೀವು ತಗೋಬಾರ್ದು, ಎಚ್ಚರಿಕೆ ವಹಿಸಬೇಕಾಗತ್ತೆ, ತೊಗೊಳ್ಳೋದು ಒಳ್ಳೆಯದಲ್ಲ. ಒಂದು ವೇಳೆ ಅದನ್ನು ತಗೋಬೇಕು ಅಂತಾದರೆ ನೀವು ಕುಟುಂಬದ ಎಲ್ಲ ಯಾರ್ಯಾರಿಗೆ ಒಟ್ಟು ಕುಟುಂಬದ ಆಸ್ತಿಯಲ್ಲಿ ಹಕ್ಕಿದೆಯೋ ಅವರೆಲ್ಲರ ಸಹಿಯನ್ನು ಪಡೆದು ಅವರ ಮೂಲಕವೇ ಕರೆಪತ್ರ ಮಾಡಿಸ್ಕೋಬೇಕಾಗತ್ತೆ. ಯಾಕಂದರೆ ನನ್ನ ಮುಂದೆ ಬಂದ 3-4 ಏನು ಹೇಳಿದೆ ನಿಮಗೆ, ಅದರಲ್ಲೆಲ್ಲ ಏನಾಗಿದೆ, ಯಾರೋ ಲೀಗಲ್ ಒಪಿನಿಯನ್ ಕೊಟ್ಟರು ಇದು ಸ್ವಾಯತ್ತ ಅಂಥೇಳಿ, ಅದು ಸ್ವಾಯತ್ತನೇ, ಮೇಲ್ನೋಟಕ್ಕೆ ಸ್ವಾಯತ್ತನೇ ಅದು, ಗೊತ್ತಾಯ್ತಾ? ಕೊಟ್ಟರು, ಇವ್ರು ತೊಗೊಂಡ್ರು. ತದನಂತರದಲ್ಲಿ ಏನಾಗಿದೆ, ಆ ಕುಟುಂಬದ ಇವರ ತಂದೆಯ ತಮ್ಮನ ಹೆಂಡತಿ ಕೇಸ್ ಹಾಕ್ತಾರೆ. ಕೇಸ್ ಹಾಕಿ ಇದು ಒಟ್ಟು ಕುಟುಂಬದ ಆಸ್ತಿ, ಒಟ್ಟು ಕುಟುಂಬದ ಆಸ್ತಿ ಹಣನೇ ತೊಗೊಂಡಿದ್ದು ಅಂತ ಅದು ಕೋರ್ಟ್ನಲ್ಲಿ ಪ್ರೂವ್ ಆಗಿದೆ. ಇದು ತೊಗೊಂಡಿದ್ದು ತಪ್ಪು, ಅವರೊಬ್ಬರಿಗೆ ಕರೆಪತ್ರ ಮಾಡಿಕೊಡ್ತಕ್ಕಂಥ ಯಾವುದೇ ಹಕ್ಕಿಲ್ಲ, ಅವ್ರ ಕರ್ತನೂ ಅಲ್ಲ, ಲೀಗಲ್ ನೆಸೆಸಿಟಿಗೆ ಬರ್ಕೊಟ್ಟಿಲ್ಲ, ಅದು ಒಟ್ಟು ಕುಟುಂಬದ ಆಸ್ತಿ ಆದ್ದರಿಂದ ಅಂಥೇಳಿ ಅದನ್ನು ವಿಭಾಗ ಮಾಡಿದ್ದಾರೆ ಆಸ್ತಿಗಳನ್ನೆಲ್ಲ. ಈ ಥರ ಸಂದರ್ಭ ಬಂದ್ಬಿಡುತ್ತೆ, ಬಹಳ ಹುಷಾರಾಗಿರಬೇಕು. ಒಟ್ಟು ಕುಟುಂಬದ ಆಸ್ತಿ ತೊಗೋಬೇಕಾದ್ರೆ ಎಲ್ಲರೂ ಸಹಿ ತೊಗೋಬೇಕು ಅಂತ ಹೇಳಿದ್ದು ನಾನು, ಹೌದು. ಜೊತೆಗೆ ಜೊತೆಗೆ ಯಾರೋ ಒಬ್ಬ ಸದಸ್ಯನ ಹೆಸರಲ್ಲಿರ್ತಕ್ಕಂಥ ಆಸ್ತಿ ತೊಗೋಬೇಕಾದ್ರೂ ಕೂಡ ಎಲ್ಲರೂ ಸಹಿ ತೊಗೊಳ್ಳೋದು ಒಳ್ಳೆಯದು, ಅಭಿಪ್ರಾಯ ಪಡೆಯೋದು ಒಳ್ಳೆಯದು ಅನ್ಸುತ್ತೆ. ಯಾಕೆ ಗೊತ್ತಾ, ನಾಳೆ ಯಾರಾದರೂ ಆ ಪ್ರಾಪರ್ಟಿಯ ವಿರುದ್ಧ ದಾವ ಹಾಕಿ ಕುಟುಂಬದಲ್ಲಿ ವಿಭಜನೆ ಕೇಳ್ಬೋದು, ವಿಭಾಗ ಕೇಳ್ಬೋದು, ಆಗ ಆಸ್ತಿನೂ ಸೇರ್ಕೋಬೋದು ಅವರು, ಆಗ ನೀವು ತೊಂದರೆಗೀಡಾಗ್ತೀರ, ಗೊತ್ತಾಯ್ತಾ? ಮೇಲ್ನೋಟಕ್ಕದು ಸ್ವಾಯರಿತ, ಇವನು ಹಣ ಕೊಟ್ಟು ತೊಗೊಂಡಿದ್ದಾನೆ ಅಂತ ಹೇಳ ಕಣ್ಣಿಗೆ ಕಂಡ್ರು, ಪರಾಮರ್ಶಿಸಿ ನೋಡಿದಾಗ ಅದು ಒಟ್ಟು ಕುಟುಂಬದ ಆಸ್ತಿಯಾಗಿರುತ್ತೆ ಬಹುತೇಕ ಸಂದರ್ಭಗಳಲ್ಲಿ. ಆದ್ದರಿಂದ ತಾವು ವಿಭಾಗವಾಗದಿರುವ, ವಿಭಜನೆಯಾಗದಿರುವ ಯಾವುದೋ ಕುಟುಂಬದ ಸದಸ್ಯ ತನ್ನ ಹೆಸರಿನಲ್ಲಿ ಒಂದು ಆಸ್ತಿ ಇದೆ, ಖರೀದಿ ಮಾಡ್ತೀರಾ ಅಂತ ಕೇಳಿದಾಗ ನೀವು ಖರೀದಿ ಮಾಡಬೇಕಾಗತ್ತೆ. ಆದರೆ ಎರಡು ಷರತ್ತುಗಳನ್ನು ಜ್ಞಾಪಕ ಇಟ್ಕೋಬೇಕಾಗತ್ತೆ. ಒಂದು, ಆತನಿಗೆ ಆ ಒಂದು ವಸ್ತುವನ್ನು ಅಥವಾ ಆಸ್ತಿಯನ್ನು ಖರೀದಿ ಮಾಡ್ತಕ್ಕಂಥ ವರಮಾನ ಇತ್ತೇ, ನಂಬರ್ 1, ಇದ್ದರೆ ತಗೊಳ್ಳಿ. ಇಲ್ಲದೋ ಹೋದರೆ ಅದು ನೀವು ಆಟೋಮೆಟಿಕ್ಕಾಗಿ ನೀವು ಹೇಳ್ಬೋದು ಅದು ಒಟ್ಟು ಕುಟುಂಬದ ಆಸ್ತಿ ಅಂತ. ಆವಾಗ ಕುಟುಂಬದ ಎಲ್ಲ ಸದಸ್ಯರ ಅನುಮತಿ ಪಡೆದು ಅವ್ರನ್ನ ಕರೆಪತ್ರ ಸೇರಿಸ್ಕೊಂಡು ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ನೀವು ಖರೀದಿ ಮಾಡಬೇಕಾಗತ್ತೆ. ಇಲ್ಲದೆ ಹೋದರೆ ಅದು ನಾಳೆ ಯಾರಾದರೂ ದಾವ ಹಾಕಿದರೆ ಒಟ್ಟು ಕುಟುಂಬದ ಆಸ್ತಿ ಅಂತ ಆಗತ್ತೆ, ಆ ಕುಟುಂಬದ ಸದಸ್ಯರಲ್ಲಿ ವಿಭಜನೆ ಆಗತ್ತೆ, ವಿಭಾಗ ಆಗತ್ತೆ. ಆವಾಗ ನೀವು ಕಷ್ಟಕ್ಕೆ ಸಿಗಾಕೊಳ್ತೀರಾ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.